ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಗುಡಿಬಂಡೆ ರಾಜ್ಯದಲ್ಲೇ ಪೋಡಿ ಮುಕ್ತ ತಾಲೂಕು, bagepalli ಶಾಸಕ ಎಸ್ ಎನ್ subbareddy. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಆಡಳಿತ ಕಚೇರಿಯಲ್ಲಿ ಭೂ ಸುರಕ್ಷಣಾ ಯೋಜನೆಯಡಿಯಲ್ಲಿ ಕಂದಾಯ ಇಲಾಖೆಯ ಭೂ ದಾಖಲೆಗಳ ಡಿಜಿಟಲೀಕರಣಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿ ಪ್ರಾಯೋಗಿಕವಾಗಿ ಪರಿವೀಕ್ಷಿಸಿ ಕಂದಾಯ ಇಲಾಖೆಯ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್, bagepalli ಶಾಸಕರಾದ ಎಸ್ ಎನ್ subbareddy, ಜಿಲ್ಲಾಧಿಕಾರಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಗೊಳ್ಳಕ್ಕೂ ಅವರು ಆಲ್ರೆಡಿ ಡಿಪಾರ್ಟ್ಮೆಂಟಿಗೆ ಬರೆದಿದ್ದಾರೆ. ಅದೇ ಅಲ್ಲ, ಮೊನ್ನೆ ತಾನೇ ಚಿಕ್ಕಬಳ್ಳಾಪುರದಲ್ಲಿ ಈ ಜ್ಯೋತಿ ಗ್ರಾಮಗಳಿತ್ತು, ಯಾರಿಗೂ ಅವ್ರು ಸಿಂಗಲ್ ಪಾಣಿ ಬರ್ತಾ ಇಲ್ಲ, ಅದೆಲ್ಲರಿಗೂ ಅವ್ರು ಬರೋ ಥರ ಮಾಡೋದು ಕೃಷ್ಣ ಬೈರೇಗೌಡರು. ಈಗ ವಿಶೇಷವಾಗಿ ನಮ್ಮ ಸರ್, ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ನಮ್ಮ ಗುಡಿಬಂಡೆ ಅದೃಷ್ಟ ಪೋಡಿ ಮುಕ್ತ ತಾಲೂಕಾಗಿದ್ದು ಇಡೀ ಕರ್ನಾಟಕದಲ್ಲೇ ನಾವೇ ಮೊದಲನೇ ವರ್ಷ ಪೋಡಿ ಮುಕ್ತ ತಾಲೂಕಾಗಿದ್ದು. ಇವತ್ತು ಇದು ಅಷ್ಟೇ ನಂಬರ್ ಒನ್ ಆಗೋದು ನಮ್ಮ ಗುಡಿಬಂಡೆ ಅಂತ ನಾನಂತೂ ಆಸೆ ಪಡ್ತೀನಿ. ನಮ್ಮ ಗುಡಿಬಂಡೆ ಅದೃಷ್ಟ ಇಪ್ಪತ್ತೊಂದು ಇಪ್ಪತ್ತೆರಡು ಎಸ್ ಎಲ್ ಸಿ ರಾಜ್ಯಕ್ಕೆ ಪ್ರಥಮ ಬಂದ್ವಿ. ಇವತ್ತು ಈ ಒಂದು ಗುಡಿಬಂಡೆ ತಾಲೂಕಿನಲ್ಲಿ ನೂರ ಹದಿನೆಂಟು ಹಳ್ಳಿ ಇತ್ತು, ಬರೀ ಏಳು ಹಳ್ಳಿಯಲ್ಲಿ ವಾಟರ್ ಫಿಲ್ಟರ್ ಅದು ಹಾಕಿದ್ವಿ. ಎಂಟೈರ್ ಗುಡಿಬಂಡೆಯಲ್ಲಿ ಹತ್ತು ಮನೆ ಇರುವ ಹಳ್ಳಿಗೂ ವಾಟರ್ ಫಿಲ್ಟರ್ ಕೊಟ್ಟು ಶುದ್ಧ ಕುಡಿಯುವ ನೀರು ಕೊಡುವಂತ ಈ ಗುಡಿಬಂಡೆ ತಾಲೂಕಲ್ಲಿ ಆಗ್ತಾ ಇದೆ ಅಂತ ಗಮನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆ ಇನ್ನಷ್ಟು ಮತ್ತು ಉಸ್ತುವಾರಿ ಸಚಿವರು ವಿವರವಾಗಿ ತಮ್ಗೆ ಹೇಳಿದ್ದಾರೆ, ಈ ಕಾರ್ಯಕ್ರಮ ಪ್ರಯೋಜನ ಏನು, ಈ ಕಾರ್ಯಕ್ರಮ ಉದ್ದೇಶ ಏನು ಅಂತ. ನಮ್ಮ ಅದೃಷ್ಟ ಈ ಒಂದು ಕಾರ್ಯಕ್ರಮ ನಮ್ಮ ಒಂದು ಪುಟ್ಟ ತಾಲೂಕಾದಂಥ ಗುಡಿಬಂಡೆಯಲ್ಲಿ ಚಾಲನೆ ಸಿಗ್ತಾ ಇರೋದು ನಮ್ಮೆಲ್ಲರ ಸುದೈವ. ನಮ್ಮೆಲ್ಲರ ಪರವಾಗಿ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮ ನಿಜವಾಗಿ ನಿಮ್ಗೆ ಗೊತ್ತಾದರೆ ಇನ್ನು ಮೇಲೆ ಎಷ್ಟು ಈಜಿ ಇರುತ್ತಂದರೆ ಈ ಇಲಾಖೆಯಲ್ಲಿ ಯಾವುದಾದ್ರೂ ಒಂದು ನಮ್ಮ ರೆಕಾರ್ಡ್ಸ್ ತಗೊಳ್ಳೋಕ್ಕೆ ಅಷ್ಟು ಈಜಿ ಇದೆ. ಈ ಕಾರ್ಯಕ್ರಮ ಕೆಲವರು ಯಾರು ನಕಲಿ ಒಂದು ದಾಖಲೆ ಸೃಷ್ಟಿ ಮಾಡ್ತಾ ಇದ್ರು ಅವರು ಕೃಷ್ಣ ಬೈರೇಗೌಡರು ಸಿಂಹ ಸ್ವಪ್ನರಾಗಿದ್ದಾರೆ. ನಿಜವಾಗ್ಲೂ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಏನು ಅವ್ರಿಗೆ ಬೇಕಾದಂಗೆ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ತಾ ಇದ್ರು. ಆ ರೆಕಾರ್ಡ್ ರೂಮಲ್ಲಿ ಬೇಕಾದ್ರೆ ಎತ್ಕೊಂಡು.